ಇವತ್ತು ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಟ್ಟರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಲ್ಲಿ ಉದ್ಯೋಗಿಯನ್ನು ಕೂಡ ಸೃಷ್ಟಿ ಮಾಡ್ಬೋದು. ದೇವ್ರು ಕೊಟ್ಟಂಥ ಸಂಪತ್ತನ್ನು ಜನ ತುಂಬ ಹತ್ತಿರದಿಂದ ವೀಕ್ಷಣೆಯನ್ನು ಮಾಡ್ಬೋದು. ಜೋಗ್ ಫಾಲ್ಸ್ ಇದು ಯಾವುದೋ ಒಂದು ಕ್ಷೇತ್ರಕ್ಕೆ ಸೀಮಿತ ಅಲ್ಲ, ಇಡೀ ನಮ್ಮ ದೇಶದ ಒಂದು ಸಂಪತ್ತು. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ನಿಮ್ಮ ರಾಘಣ್ಣ ಒಬ್ಬ ಸಂಸತ್ ಸದಸ್ಯನಾಗಿ ವಿನಂತಿಯನ್ನು ಮಾಡಿಕೊಂಡು ಸುಮಾರು 180 ಕೋಟಿಯನ್ನು ಬಜೆಟ್ನಲ್ಲಿ ಇಡಿಸುವಂಥ ಪ್ರಯತ್ನವನ್ನು ಮಾಡಿ ಈಗ ಹತ್ತತ್ರ ಸುಮಾರು 80ರಿಂದ 90 ಕೋಟಿಯ ಕಾಮಗಾರಿ ಆಗಿದೆ. ಒಂದೇ ಸ್ಟ್ರೆಚ್ಚಲ್ಲಿ 4,000ರಿಂದ 5,000 ಜನ ಆ ಒಂದು ಮಳೆಗಾಲದ ಒಂದು ಪ್ರಕೃತಿಯನ್ನು ತುಂಬ ಸಂತೋಷ ನಾವೆಲ್ಲರೂ ಕೂಡ ಫಾಲ್ಸನ್ನು ನೋಡ್ಬೋದು. ಆ ಒಂದು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸ ಆಗ್ತಿದೆ. ಇದು ಒಂದು. ಇವತ್ತು ನಮ್ಮ ಕೊಲ್ಲೂರಿನ ಮೂಕಾಂಬಿಕೆ ಆ ಒಂದು ಸ್ಥಳಕ್ಕೆ ಒಂದು ದಿನಕ್ಕೆ ಕಮ್ಮಿ ಅಂದರೂ ಕೂಡ 8,000ರಿಂದ 10,000 ಜನ ಪ್ರವಾಸಿಗರು ಬರ್ತಾರೆ. ನಮ್ಮ ಕೊಲ್ಲೂರಿನಿಂದ ನಮ್ಮ ಕೊಡಚಾದ್ರಿ ಬೆಟ್ಟಕ್ಕೆ ಶಂಕರಾಚಾರ್ಯರ ಒಂದು ಆ ಪೀಠ ಏನಿದೆ ಅಲ್ಲಿಗೆ 350 ಕೋಟಿ ವೆಚ್ಚವನ್ನು ಮಾಡಿ ಕೇಬಲ್ ಕಾರನ್ನು ಮಾಡಿಸುವಂಥ ದಿಕ್ಕಿನಲ್ಲಿ ಈಗಾಗಲೇ DPR ಆಗಿದೆ. ಈಗಾಗಲೇ ಸಂಬಂಧಪಟ್ಟಂಥ ಏಜೆನ್ಸಿಗಳು ತನ್ನ ಕೆಲಸವನ್ನು ಶುರುವಾಗಿದೆ. ಫಾರೆಸ್ಟ್ ಕ್ಲಿಯರೆನ್ಸಿಗೆ ಈಗಾಗಲೇ ಫೈಲ್ ಪುಟಪ್ ಆಗಿದೆ. Shivamogga ನಗರದಲ್ಲಿ ಸ್ಮಾರ್ಟ್ ಸಿಟಿ ಮುಖಾಂತರ ಶಿವಪ್ಪ ನಾಯಕನ ಅರಮನೆಯ ಒಂದು ಅಪ್ಗ್ರೇಡೇಷನ್ ಇರ್ಬೋದು, ಅಡ್ವೆಂಚರ್ ಸ್ಪೋರ್ಟ್ಸಿಗೆ ರಿಲೇಟೆಡ್ ಆಗಿ Shivamogga ದಲ್ಲಿ ಇವತ್ತು ಅಲ್ಲೂ ಕೂಡ ಹಣವನ್ನು ಕೊಡಿಸುವಂಥ ಕೆಲಸಗಳನ್ನು ಮಾಡಿದ್ದೀನಿ. ತಮ್ಮ ಆಶೀರ್ವಾದದಿಂದ ಈ ಒಂದು 5 ವರ್ಷದ ಅವಧಿಯಲ್ಲಿ ಪ್ರವಾಸೋದ್ಯಮಕ್ಕೂ ಕೂಡ ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.